ಹೆಣ್ಮಕ್ಳಿಗೆ ಮಾತಾಡೋಕ್ಕೆ ಬಾಯಿ ಬರ್ತಾ ಇಲ್ಲ, ಆದರೂ ಮಾತಾಡಲೇಬೇಕಾಗುತ್ತೆ. ನಮ್ಮ ಮುಸ್ಲಿಂ ಒಕ್ಕೂಟದ ಕಡೆಯಿಂದ ನಾವು ಮಾತಾಡ್ತಾ ಇದ್ದೀವಿ. ಹಾಸನ ಅಂದ್ರೇನೆ ಇವಾಗ ಎಲ್ಲ ಯೋಚನೆ ಮಾಡಿದ್ರು ಹಾಸನನ ಅಂತ ಕೇಳ್ತಾರೆ. ಯಾಕಂದ್ರೆ ಈ ಪ್ರಜ್ವಲ್ ರೇವಣ್ಣ ಮಾಡಿರೋ ಈ ತಪ್ಪಿಗೆ ಕೆಲವು ಹೆಣ್ಮಕ್ಳು ಹೊರಗಡೆ ಬಂದು ಕೆಲಸ ಮಾಡ್ತಾ ಇದ್ದೀವಿ. ಹೆಣ್ಮಕ್ಳಿಗೆ ಇವಾಗ ಅವ್ರ ಮನೇಲಿ ಗಂಡ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಆಗಿರ್ಬೋದು, ಹೊರಗಡೆ ಕಳ್ಸಕ್ಕೆ ಈಗ ಹಿಂದು ಮುಂದೆ ನೋಡೋ ಥರ ಆಗಿದೆ. ಹಾಸನ ಅಂದ್ರೇನೆ ಯಾಕೋ ಒಂಥರ ಭಯ ಆಗ್ತಾ ಇದೆ ಅನ್ಸುತ್ತೆ ಅನ್ಸುತ್ತೆ ಅಲ್ಲ, ಎಲ್ಲರಿಗೂ ಆಗ್ಬಿಟ್ಟಿದೆ ಅದು. ಈ ಪ್ರಜ್ವಲ್ ಮಾಡಿರೋ ತಪ್ಪಿಗೆ ನಾಳೆ ಏನು 30ನೇ ತಾರೀಕಿಗೆ ಒಂದು ಪ್ರತಿಭಟನೆ ಇದೆ. ಆ ಪ್ರತಿಭಟನೆಗೆ ನಮ್ಮ ಮುಸ್ಲಿಂ ಒಕ್ಕೂಟದಿಂದನೂ ಬೆಂಬಲ ಇದೆ. ಎಲ್ಲ ಮಹಿಳೆಯರು ಬರಬೇಕು, ಮುಸ್ಲಿಂ ಒಕ್ಕೂಟ ಅಂತಿಲ್ಲ, ಎಲ್ಲ ಮಹಿಳೆಯರು ಬರಬೇಕು. ಏನು ಹೇಳಕ್ ಬಯಸ್ತೀನಿ ಅಂದರೆ, ನಾನು ಒಂದು ಹೆಣ್ಣಾಗಿ ನಾನು ಆಣ್ಬಳಿಯಿಂದ ಇಲ್ಲಿ ಕೆಲ್ಸಕ್ಕೆ ಬರ್ತೀನಿ. ಕೆಲ್ಸಕ್ಕೆ ಬರೋದ್ರಿಂದ ನನ್ನ ಮನೇಲಿರೋ ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ಗಂಡನೇ ಆಗಿರ್ಬೋದು, ನಮ್ಮ ತಂದೆ ತಾಯಿ ಆಗಿರ್ಬೋದು, ಇವಳು ಹೋಗ್ತಾಳೆ, ಬಟ್ ಅಲ್ಲೇ ಕೆಲ್ಸಕ್ಕೆ ಹೋಗ್ತಾಳ, ಅಲ್ಲ ಈ ಥರ ವೈಯಕ್ತಿಕ ಮಾಡ್ತಿದ್ದಾಳ, ಈ ವಿಡಿಯೋದಿಂದ ಯಾರ್ಯಾರ ಫೋಟೋಸ್ ಇದೆಯಾ, ಅಲ್ಲ ಇವ್ರುಗಳ್ದು ಫೋಟೋಸ್ ಇದೆ ಅಂತ ಅವರಿಗೆ ಮನೋಭಾವನೆ ಬರುತ್ತೆ. ಬರಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಒಂದು ಗಂಡ ಅಂದಮೇಲೆ ಅವ್ರಿಗೆ ಮನೋಭಾವನೆ ಬಂದೇ ಬರುತ್ತೆ. ಈ ಪ್ರಜ್ವಲ್ ಮಾಡಿರೋ ಕೆಲಸಕ್ಕೆ ಒಂದು ಹೆಣ್ಣು ಹೊರಗಡೆ ಬಂದು ಕೆಲಸ ಮಾಡ್ತಾ ಇದ್ದವಳು ಇವಾಗ ಅವಳು ಕೈ ಕಟ್ಟಿ ಮನೇಲಿ ಕೂರೋ ಥರ ಆಗಿದೆ. ಕೂರೋ ಥರ ಆಗಿದೆ ಅಂದರೆ ಉದಾಹರಣೆ ಹೇಳ್ಬೇಕಂದ್ರೆ, ಇವಳು ಬರ್ತಾ ಇದ್ದಾಳೆ ಅಂದರೆ ಇವಳು ಎಲ್ಲಿಗೋ ಹೋಗ್ತಾ ಇದ್ದಾಳೆ, ಇವಳು ಏನೋ ಮಾಡ್ತಾ, ಇವಳು ಕೆಲಸ ಮಾಡ್ತಾ ಇದ್ದಾಳೆ ಅಂತ ನಡೀತಾ ಇಲ್ಲ, ಏನೋ ಮಾಡ್ತಿದ್ದಾಳೆ, ಯಾರ ಜೊತೆನೋ ಹೋಗ್ತಿದ್ದಾಳೆ. ಈ ಮನೋಭಾವನೆ ಈಗ ಈ ಸೃಷ್ಟಿಯಾಗಿದೆ. ಇದೇ ಏಪ್ರಿಲ್ 26ನೇ ತಾರೀಕಿಗೆ ಸ್ಟಾರ್ಟ್ ಆಗಿದ್ದು, ಈಗ 1 ಮಂತಿಂದ ಇದೇ ಸ್ಟಾರ್ಟ್ ಆಗಿದೆ. ಕೆಲವೊಂದು ಹೆಣ್ಮಕ್ಳು ಮನೇಲಿ ಈ ಥರ ನಡೀತಾನೂ ಇದೆ, ಅನುಮಾನ ಇರೋ ಗಂಡನ ಮನೇಲಿ ಈ ಮಾತು ಬರ್ತಾ ಇದೆ. ಅದರಿಂದ ನಾಳೆ ನಾವು ಮುಸ್ಲಿಂ ಒಕ್ಕೂಟದಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ಮಹಿಳೆಯರು ಬರಲಿ. ಎಲ್ಲ ಇವಾಗ ಏನಂತಾರೆ, ಈ ಗೌರ್ಮೆಂಟ್ ಕೆಲಸದಲ್ಲಿದ್ದೀವಿ ನಾವು ಬರಲ್ಲ, ನಾವು ಅಂಗನವಾಡಿ ಕಾರ್ಯಕರ್ತರು ನಾವು ಬರಲ್ಲ, ಅದೆಲ್ಲ ಇಲ್ಲ. ಎಲ್ಲ ಮಹಿಳೆಯರಿಗೂ ಸಂಬಂಧಪಟ್ಟಿದ್ದು, ಎಲ್ಲ ಮಹಿಳೆಯರು ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಷಯವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಮೇ 30ರಂದು ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಹಾಸನದಲ್ಲಿ. ಅದಕ್ಕೆಲ್ಲದಕ್ಕೂ ನಮ್ಮ ಮುಸ್ಲಿಂ ಸಮುದಾಯದಿಂದ ನಮ್ಮ ಪೂರ್ಣ ಬೆಂಬಲ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕೆಂತಂದ್ರೆ ವಿಕೃತ ಕಾಮಿಯಾದ ಈ ಪ್ರಜ್ವಲ್ ರೇವಣ್ಣನ ಒಂದು ನಡೆ ನಮಗೆಲ್ಲ ತುಂಬಾ ಒಂದು ನಮಗೆ ಒಂದು ಅವಮಾನ ಆದಂಗೆ ಆಗ್ತಿದೆ. ಯಾಕೆಂತಂದ್ರೆ ಇಡೀ ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಹಾಗೂ ವಿದೇಶಗಳಲ್ಲೂ ಕೂಡ ಇವನ ಸುದ್ದಿ ತುಂಬಾ ಹಬ್ಬಿಟ್ಟಿದೆ. ಸುದ್ದಿ ಅಂತಂದ್ರೆ ಒಳ್ಳೆ ಸುದ್ದಿ ಅಲ್ಲ, ಇನ್ನು ನೀಚ ಸುದ್ದಿ ಎಲ್ಲರಿಗೂ ಹಬ್ಬಿದೆ. ಇದರಿಂದ ನಮಗೆ ತುಂಬಾ ಮುಜುಗರ ಆಗ್ತಾ ಇದೆ. ಯಾಕೆಂತಂದ್ರೆ ಒಂದು ಮಹಿಳೆ ಒಂದು ರಾಜಕಾರಣದಲ್ಲಾಗ್ಲಿ ಅಥವಾ ಒಂದು ಯಾವುದೇ ಕ್ಷೇತ್ರಗಳಲ್ಲಾಗ್ಲಿ, ಸಮಾಜ ಕ್ಷೇತ್ರಗಳಲ್ಲಾಗ್ಲಿ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ನಮ್ಮ ಎಲ್ಲ ಒಂದು ತಂದೆ ತಾಯಿಗಳಾಗ್ಲಿ ಅಥವಾ ನಮ್ಮ ಪತಿಯವರು ಅಥವಾ ನಮ್ಮ ಮಕ್ಕಳು ಎಲ್ಲ ನಾವು ಏನ್ ಮಾಡ್ಕೋಬೇಕು, ಎಲ್ಲ ನಾವು ಅವ್ರನ್ನೆಲ್ಲ ಒಂದು ನಾವು ವಿಶ್ವಾಸ ತಗೊಳ್ಬೇಕು. ಯಾಕೆಂತಂದ್ರೆ ವಿಶ್ವಾಸ ತಗೊಂಡು ನಾವು ರಾಜಕಾರಣದಲ್ಲಿ ಮುಂದುವರಿಬೇಕು. ಆದರೆ ಹಾಗೂ ನಮ್ಮ ಇಸ್ಲಾಮಿನ ಒಂದು ಧರ್ಮದನ್ನು ಕೂಡ ನಾವು ಅದ್ರ ಜೊತೆಗೆ ತಗೊಂಡು ಹೋಗ್ಬೇಕು. ಇಸ್ಲಾಂ ಜೊತೆ, ಇಸ್ಲಾಂ ಧರ್ಮದ ಜೊತೆ ತಗೊಂಡು ಹೋಗ್ಬಿಟ್ಟು ಎಲ್ಲಾನು ಅದು ನಮ್ಮ ಈ ಸಮಾಜದಲ್ಲಿ, ಈ ಪುರುಷ ಪ್ರಧಾನ ಸಮಾಜದಲ್ಲಿ ಒಂದು ಹೆಂಗಸು ಒಳ್ಳೆ ಒಳ್ಳೆ ಹೆಂಗಸು ಅಂತ ಹೇಳ್ಕೊಳ್ಳೋಕೆ ತುಂಬಾ ಕಷ್ಟ ಇದೆ. ಯಾಕೆಂತಂದ್ರೆ ಹಿಂದ್ಗಡೆನೂ ಕೂಡ ತುಂಬಾ ಇಲ್ಲ ಸಲ್ಲದ ಅಪವಾದ ಮಾಡ್ತಾರೆ ನಮ್ಮ ಮೇಲೆ, ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲ ಮಾತಾಡ್ತಾರೆ. ಅದ್ರಲ್ಲೂ ನಾವು ಒಳ್ಳೆಯವಳು ಅಂತ ಹೇಳ್ಕೊಳ್ಳೋಕೆ ತುಂಬಾ ಕಷ್ಟ ಇದೆ. ಅದರಲ್ಲಿ ಇಂಥ ಪ್ರಜ್ವಲ್ ರೇವಣ್ಣನ ವಿಷಯದಲ್ಲಿ ನಮ್ಗೆ ಇನ್ನೂ ತುಂಬಾ, ಅದು ಮುಸ್ಲಿಂ ಸಮುದಾಯಕ್ಕೆ ತುಂಬಾ ಒಂದು ನಮ್ಗೆ ಒಂದು ಸಮಾಜದಲ್ಲಿ ಮುಂದುವರಿಯಕ್ಕೆ ತುಂಬಾ ನಮ್ಗೆ ಕಷ್ಟ ಆಗ್ತಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.